ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಶಹಾಪುರ ತಾಲೂಕಿನ ನಗರದ ವಸತಿ ಶಾಲೆಯ ವಿದ್ಯಾರ್ಥಿನಿಗೆ ಶೌಚಾಲಯದಲ್ಲೇ ಹೆರಿಗೆಯಾಗಿದೆ ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಗೋಸಂಬೆ ತಿಳಿಸಿದ್ದಾರೆ. ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ. ವಿದ್ಯಾರ್ಥಿನಿ ವಸತಿ ಶಾಲೆಯಲ್ಲಿ ಒಂಬತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದಾರೆ. ವಸತಿ ಶಾಲೆಯ ಮೇಲ್ವಿಚಾರಕರ ನಿರ್ಲಕ್ಷ್ಯದಿಂದ ಘಟನೆ ಸಂಭವಿಸಿದೆ. ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿ ರಾಜಶೇಖರ್ ಮಾಲಿ ಪಾಟೀಲ್, ವಿವಾ ನ್ಯೂಸ್ ಕನ್ನಡ.
ಅದು
ಲಾಸ್ಟ್ ಮಂತ್ ಮೆಡಿಕಲ್ ಚೆಕಪ್ ಮಾಡ್ಸ್ರ ಎಲ್ಲ ಹುಡುಗರಿಗೆ ಹದಿನೈದು ದಿನ ಹಿಂದೆ. ಆವತ್ತಿಂದನೇ ಆ ಹುಡುಗಿಲ್ಲ ಆಬ್ಸೆಂಟ್ ಆಗಿ.
ಹಾ.
ಅಟ್ಲೀಸ್ಟ್ ಅವತ್ತು
ಅಲ್ಲ ಸರ್, ಅವತ್ತೇ ಆಬ್ಸೆಂಟ್ ಆಗಿರಂದ್ರೆ ಏನು ಸರ್ ಅದು?
ಅಲ್ಲ ಸರ್, ಅದು ಕಾಮನ್.
ಈಗ ಇವರೇ ಕಳಿಸಿರ್ಬೋದಲ್ಲ ಸರ್?
ಟೆನ್ ಡೇಸ್ ಆಬ್ಸೆಂಟ್ ಅದಾಳ ಅವಳು.
ಇಲ್ಲ ಸರ್.
ಹಾಂ.
ಇವರು ಪ್ರತಿ ತಿಂಗಳು
ಅಲ್ಲೇ ನಾನು ಮಕ್ಕಳು ಹುಡುಗರು ವಿಚಾರಿಸಿದಾಗ ಆ ಹುಡುಗಿ ಬಿಹೇವಿಯರ್ ಹೆಂಗಿತ್ತು, ಏನು ತಿಂತಿದ್ಲು, ಯಾರ ಜೊತೆ ಮಾತಾಡ್ತಿದ್ಲು, ಆಕಿನ ಹತ್ರ ದುಡ್ಡು ಇರ್ತಿತ್ತೇನೋ ಅಂತ ಕೇಳಿದಾಗ ದುಡ್ಡು ಸಿಕ್ಕಾಪಟ್ಟೆ ಇರ್ತಿತ್ತು ಅಂತ ಹೇಳಿ.
ಅದನ್ನೆಲ್ಲ ಮೇಂಟೈನ್ ಮಾಡ್ಯಾಳ ಆಕಿ ಇಲ್ಲೊಂದಿಷ್ಟು ದಿನ ಅಲ್ಲಿ ದಿನ.
ಹ್ಞೂ. ಅಲ್ಲ ಮೇಡಮ್, ದುಡ್ಡು ಸಿಕ್ಕಾಪಟ್ಟೆ ಇದ್ದಾಗ ಅವ್ರ ಮೇಲೆ ಆಕ್ಷನ್ ತಗೊಂಡು ಅವ್ರ
ಬರ್ರಿ ಅಣ್ಣ, ನಾ ಇಲ್ಲೇ ಸ್ಕೂಲ್ನಾಗ ಇದ್ದೀನಿ, ಸ್ವಲ್ಪ
ಇಲ್ಲ, ನಾನ್ ಈಗ ಸರ್, ನನ್ಗ ಈಗ ನಾನು ಬಂದಿದ್ದು, ನಾನು ಈಗ ಇವತ್ತು
ಪೇರೆಂಟ್ಸಿಗೆ.
ನಾವು
ಕೇಳಿದಾಗ ಸಾವಿರ ಐನೂರು, ಇಲ್ಲಿ ಪೇರೆಂಟ್ ಬಂದಾಗ ಐದು ನೂರು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು
ತಾಲೂಕು ಅಧ್ಯಕ್ಷ
ಹಾಂ.
ಹೋಗಿರ್ತಿದ್ರು. ಬಟ್ ಅವಳ ಹತ್ರ ಏನು ಹೊರಗಿನ ತರಿಸ್ಕೊಂತಿದ್ರೇನು, ತಿಂತಿಲ್ಲೇನೋ ಅಂದ್ರೆ ಸ್ವಲ್ಪ ಫ್ಯಾಟ್ ಇದ್ಲಲ್ರಿ, ಏನ್ ಫುಡ್ ತಿಂತಿದ್ಲು ಹಿಂಗ್ ಕೇಳಿದಾಗ ಎದ್ರಲ್ಲಿ
ಹ್ಞೂ ಹ್ಞೂ.
ಅಲ್ರಿ, ಹಂಗೆ ಸರ್, ಇದು ಓನ್ಲಿ ಫಾರ್ ವುಮೆನ್ಸ್ ಒಂದೇ.
ತರಿಸ್ಕೊಂತಿಲ್ಲ ಅಂದ್ರೆ ಇಲ್ಲಿ ಸರ ದುಡ್ಡು ಇರ್ತಿತ್ರಿ, ಸಾವಿರ ಐನೂರು ದುಡ್ಡು ಇರ್ತಿತ್ತು.
ಡಿ ಸಿ ಅವ್ರು ಬರ್ತಾ ಇದ್ದಾರೆ, ನಿಮ್ಗೆ ಕರೆಸ್ತಾರೆ, ಬನ್ನಿ. ಹಾಂ ಹ್ಞೂ ಬರ್ರಿ.
ಮಾಡಿದ್ದೀವಿ. ಸತತವಾಗಿ ನಾವು ಎಲ್ಲ ಮಾಡ್ತಾ ಇದೀವಿ. ಇನ್ನೂ ಆ, ಈ ಚ- ಆ, ಪ್ರಕರಣದಲ್ಲಿ ಸ್ವಲ್ಪ ಯಾವ ಯಾವ ಸಂಭವದಲ್ಲಿ ಬರ್ತಾ ಇದೆ ಅದೆಲ್ಲ ನಾವು ಆ, ಇನ್ನು ಮುಂದೆ ಈ ತರ ಯಾವುದು ವಿಷಯ ಬರಬಾರ್ದು. ಮತ್ತೆ ಇತರೆ ಕೂಡ ಅಂದ್ರೆ ವೈದ್ಯಕೀಯ ಚಿಕಿತ್ಸೆ ಇರ್ಲಿ, ಅವ್ರದ್ದು ಅಟೆಂಡೆನ್ಸ್ ಇರ್ಲಿ, ಅವರು ಕೆಲವು ದಿನ ಸ್ಕೂಲ್ಸ್ ಅಲ್ಲಿ ಗ್ಯಾಪ್ ಬಿಡ್ತಾ ಇದೆ, ಅವಾಗ ಆಟೋಮೆಟಿಕ್ ಆಗಿ ಜಿಲ್ಲಾ ಮಟ್ಟಕ್ಕೆ ಅಲರ್ಟ್ ಆಗ್ಬೇಕು. ವೈದ್ಯಕೀಯ ತಪಾಸಣೆಗಳು ರೆಗ್ಯುಲರ್ ಆಗಿ ಆಗ್ತಾ ಇರಬೇಕು. ಮತ್ತು ಓವರ್ ಆಲ್ ಅದೇ ಸ್ವಲ್ಪ ಮಾಹಿತಿ ಕೊರತೆ ಈ ವಿಷಯದಲ್ಲಿ ಇದ್ದಾಗ ಅದ್ರ ಬಗ್ಗೆ ಕೂಡ ಏನಾದ್ರು ನಾವು ಕೋರ್ಸಸ್ ಎಲ್ಲ ವಿಶೇಷವಾಗಿ ಮಾಡಬೇಕು. ಎಲ್ಲ ನಾವು ಈಗ ಕ್ರಮ.
ಆಲ್ರೆಡಿ.